ಸಂಗಮೇಶ್ವರ ಪಿಕೆಪಿಎಸ್ಗೆ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಮುದ್ದೇಬಿಹಾಳ್ ತಾಲೂಕಿನ ಕೇಸಾಪುರ ಗ್ರಾಮದ ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತು ಐದು ವರ್ಷದ ಅವಧಿಗೆ ಅಧ್ಯಕ್ಷರಾಗಿ ಸಿದ್ದಪ್ಪ ಹನುಮಪ್ಪ ತಳವಾರ್, ಉಪಾಧ್ಯಕ್ಷರಾಗಿ ಶರಣಪ್ಪ ಅಯ್ಯಪ್ಪ ಗಂಗಾವತಿ ಅವರನ್ನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ವೀರೇಶ್ ಬಳೆಗಾರ್ ಘೋಷಣೆ ಮಾಡಿದರು.
ಈ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಸಿದ್ದಪ್ಪ ಹನುಮ ಹನುಮಪ್ಪ ತಳವಾರ್ ಇವರು ಒಂದು ನಾಮಪತ್ರ ಸಲ್ಲಿಸಿದ್ದು, ಈ ನಾಮಪತ್ರಕ್ಕೆ ಸೂಚಕರಾಗಿ ಗುರು ಸಿದ್ದಪ್ಪ ಜ್ಞಾನಪ್ಪ ಗೌಡರ್ ಇವರು ಸೂಚಕರಾಗಿರುತ್ತಾರೆ ಹಾಗೂ ಅನುಮೋದಕರಾಗಿ ಚನ್ನಬಸಪ್ಪ ಸಂ ಕುಸ್ತಿ ಇವರು ತಮ್ಮ ಅನುಮೋದನೆಯನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ ಒಂದು ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಶರಣಪ್ಪ ಅಯ್ಯಪ್ಪ ಗಂಗಾವತಿ ಇವರು ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುತ್ತಾರೆ. ಇವರಿಗೆ ಸೂಚಕರಾಗಿ ಶರಣಪ್ಪ ಎ ವಡ್ಡರ್ ಹಾಗೂ ಅನುಮೋದಕರಾಗಿ ಜಗದೀಶ್ ಗು ಪಂಪಣ್ಣವರ್ ಇವರು ತಮ್ಮ ಅನುಮೋದನೆಯನ್ನು ನೀಡಿರುತ್ತಾರೆ. ಈ ಒಂದು ನಾಮಪತ್ರವನ್ನು ಸ್ವೀಕರಿಸಿದ ನಂತರ ಈ ಒಂದು ಚುನಾವಣಾ ವೇಳಾಪತ್ರಿಕೆಯಂತೆ ಈ ಒಂದು ಮುಂದಿನ ಪ್ರಕ್ರಿಯೆಯಾಗಿ ಸಂಘದ ಒಂದು ಪದಾಧಿಕಾರಿಗಳ ಚುನಾವಣೆಗೆ ಕೋರಮನ್ನು ಪರಿಶೀಲಿಸಲಾಗಿ ಈ ಸಂಘದ ಒಂದು ಹಾಜರಾತಿ ಇದ್ದು, ಅಂದರೆ ಕೋರಂ ಇದ್ದು, ಮುಂದಿನ ಪ್ರಕ್ರಿಯೆಯಾಗಿ ಒಂದು ನಾಮಪತ್ರ ಪರಿಶೀಲನೆ ಮಾಡಲಾಯಿತು. ಈ ಒಂದು ನಾಮಪತ್ರ ಪರಿಶೀಲನೆಯಲ್ಲಿ ಅಧ್ಯಕ್ಷರ ಒಂದು ನಾಮಪತ್ರ ಹಾಗೂ ಉಪಾಧ್ಯಕ್ಷರ ನಾಮಪತ್ರಗಳು ಎರಡೂ ಸಹ ಕ್ರಮಬದ್ಧವಾಗಿರುತ್ತವೆ ಎಂದು ಪರಿಗಣಿಸಿ ಮುಂದಿನ ಪ್ರಕ್ರಿಯೆಯಾಗಿ ಸದರಿ ಒಂದು ಅಭ್ಯರ್ಥಿಗಳಿಗೆ ತಮ್ಮ ನಾಮಪತ್ರವನ್ನು ಸರಿ ಒಳ್ಳಿ ಮರಳಿ ಪಡೆಯಲು ಒಂದು ಕಾಲಾವಕಾಶ ನೀಡಲಾಯಿತು. ಈ ಒಂದು ಕಾಲಾವಕಾಶದಲ್ಲಿ ಯಾವುದೇ ಅಭ್ಯರ್ಥಿಗಳು, ಅಂದರೆ ಅಧ್ಯಕ್ಷರ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಲ್ಲಿಸಿದಂತ ಒಂದು ಅಭ್ಯರ್ಥಿಗಳು ತಮ್ಮ ನಾಮಪತ್ರವನ್ನು ಹಿಂದಕ್ಕೆ ಪಡೆಯದೇ ಇರುವುದರಿಂದ ಈ ಒಂದು ಚುನಾವಣಾ ಅಂತಿಮ ಕಣದಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಒಬ್ಬರು ನಾಮಪತ್ರ ಸಲ್ಲಿಸಿದ್ದು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿರುವುದರಿಂದ ಅಂತಿಮವಾಗಿ ಈ ಒಂದು ಚುನಾವಣೆಯ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ ಸಿದ್ದಪ್ಪ ಹನುಮಪ್ಪ ತಳವಾರ್ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಈ ಒಂದು ಸಂಘದ ಉಪಾಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಶ್ರೀ ಶರಣಪ್ಪ ಅಯ್ಯಪ್ಪ ಗಂಗಾವತಿ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸುತ್ತೇನೆ. ಈ
ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಮೂವತ್ತು ಐದು ವರ್ಷದ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಸಿದ್ದಪ್ಪ ತಳವಾರ್, ಉಪಾಧ್ಯಕ್ಷ ಶರಣಪ್ಪ ಗಂಗಾವತಿ ಹಾಗೂ ನಿರ್ದೇಶಕ ಜಗದೀಶ್ ಪಂಪನ್ನವರು ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿತ ನಮ್ಮ ಸಂಗಮೇಶ್ವರ ಪಿಕೆಪಿಎಸ್ ಇಲ್ಲಿಯವರೆಗೆ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಬರಲಾಗುತ್ತಿದೆ. ನಮ್ಮ ಪಿಕೆಪಿಎಸ್ನ ಕಾರ್ಯದರ್ಶಿಗಳು ಹಾಗೂ ಸಿಬ್ಬಂದಿ ಪ್ರಾಮಾಣಿಕತೆ, ಪಾರದರ್ಶಕವಾಗಿ ಸೊಸೈಟಿಯಿಂದ ಸಿಗುವಂತಹ ಸೌಲಭ್ಯಗಳನ್ನು ನಮ್ಮ ಸಂಘದ ಸದಸ್ಯರಿಗೆ ಒದಗಿಸುತ್ತಾರೆ. ಈ ಪಿಕೆಪಿಎಸ್ ಯಾವುದೇ ಪಕ್ಷಕ್ಕೆ ಅಥವಾ ವರ್ಗಕ್ಕೆ ಸೀಮಿತವಾಗಿಲ್ಲ. ಈ ಪಿಕೆಪಿಎಸ್ ಇರುವುದು ರೈತರಿಗಾಗಿಯೇ ಇದೆ ಮತ್ತು ಆಡಳಿತ ಮಂಡಳಿಯ ಆಯ್ಕೆಯನ್ನ ಊರಿನ ಗುರು ಹಿರಿಯರು ಒಮ್ಮತದಿಂದ ಮಾಡಿ ಮಾರ್ಗದರ್ಶನವನ್ನ ಮಾಡುತ್ತಾರೆ. ಬರಲಿರುವ ದಿನಮಾನಗಳಲ್ಲಿ ಸಂಘದ ಇನ್ನೊಂದು ಶಾಖೆಯನ್ನ ಯರಗಲ್ನಲ್ಲಿ ಆರಂಭಿಸಲಾಗುತ್ತದೆ. ಅತಿ ಕಡಿಮೆ ಅವಧಿಯಲ್ಲಿ ಕೆಸಾಪುರದ ಸಂಗಮೇಶ್ವರ ಪಿಕೆಪಿಎಸ್ ಜಿಲ್ಲೆಯಲ್ಲೇ ಅತ್ಯುತ್ತಮ ಸಹಕಾರಿ ಸಂಘವೆಂದು ಗುರುತಿಸಿಕೊಂಡಿದೆ ಎಂದು ಅವಿರೋಧವಾಗಿ ಆಯ್ಕೆ ಮಾಡಿದ ಊರಿನ ಹಿರಿಯರಿಗೆ, ಸದಸ್ಯರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ನಮ್ಮ ಆರು ಹಳ್ಳಿ ಜನರು ಎಲ್ಲರೂ ಒಸರು ಕುಡ್ಕೊಂಡು ಒಗ್ಗಟ್ಟಿನಿಂದ ನಮ್ಮನ್ನು ಈಗ ಆರು ವರ್ಷ ಆಯ್ತು ಸತತವಾಗಿ ಏನದ ಇಲೆಕ್ಷನ್ ಮಾಡಲಾರ್ದ ಆಯ್ಕೆ ಮಾಡ್ಕೊತ ಬಂದಾರ. ಅವರಿಗೆ ಭಾಳ ನಾ ರೈತರಿಗೆ ಏನದ ಧನ್ಯವಾದಗಳು, ಮತದಾರರಿಗೆ ಧನ್ಯವಾದಗಳು. ಮತ್ತು ಅದೇ ಪ್ರಕಾರ ನಾವು ಮುಂದುವರ್ಸ್ಕೊಂಡು ಮತ್ತು ನಮ್ಮ ಸಿಬ್ಬಂದಿಗಳು ಎಲ್ಲರೂ ಸರಿಯಾಗಿ ಏನದ ಅವರು ಇಟ್ಟು ನೋಡ್ಕೊಂಡು ಹೋಗ್ಲಿ, ನಾವು ಇಟ್ಟು ನೋಡ್ಕೊಂಡು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಈ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಸರ್ಕಾರದಿಂದ ಬರುವಂಥ ಯೋಜನೆಗಳನ್ನ ತಗೊಂಡು ಅವನ್ನ ಸರಿಯಾಗಿ ರೈತರಿಗೆ ಮುಟ್ಟಿಸ್ತೀವಿ.
ನಮ್ಮ ಸಂಗಮೇಶ್ವರ ಕೃಷಿ ಪತ್ತಿನ ಸಹಕಾರಿ ಸಂಘ ಏಳು ಗ್ರಾಮಗಳ ನಿರ್ದೇಶಕರು ಎಲ್ಲ ಎಲ್ಲ ಸರ್ವ ಸಮಸ್ತದಿಂದ ನಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನವರಿಗೆ ಆಯ್ಕೆ ಮಾಡಿದ್ದಾರೆ. ನಮ್ಮನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮಾಡ್ಯಾರ. ಅದೇ ಥರವಾಗಿ ಐದು ವರ್ಷಗಳ ಅವಧಿಗಾಗಿ ಸರ್ಕಾರದಿಂದ ಬಂದ ಸವಲತ್ತುಗಳನ್ನೆಲ್ಲ ಏಳು ಹಳ್ಳಿಗೆ ಸಮರ್ಪಕವಾಗಿ ಮುಟ್ಟುವಂಗ ನಾವು ನೋಡ್ಕೊಂಡು ನೋಡ್ಕೊಂಡು ಹೋಗುತ್ತೇವೆ.
ಸೊಸೈಟಿ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಇಲ್ಲಿವರೆಗೂ ಅವಿರೋಧ ಆಯ್ಕೆ ಆಕೊಂತ ಬಂದವು. ನಾವು ವೈಯಕ್ತಿಕವಾಗಿ ನಾವೊಂದು ಪಕ್ಷಕ್ಕೆ ಗುರುತಿಸ್ಕೊಂಡಿರ್ಬೋದು, ಆದರೆ ನಮ್ಮ ಸೊಸೈಟಿ ವಿಷಯದಲ್ಲಿ ಯಾವುದೇ ರಾಜಕೀಯ ಇಲ್ಲದೆ ನಾವು ಅಷ್ಟರು ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಹೋಗ್ತಾ ಇದ್ದೇವೆ. ಇವತ್ತಿನ ದಿವಸ ಒಂದು ಪಕ್ಷದವ್ರು ಹೆಚ್ಚಿರ್ಬೋದು, ಒಂದು ಪಕ್ಷದವ್ರು ಕಮ್ಮಿ ಇರ್ಬೋದು ಸದಸ್ಯರು. ಆದರೆ ನಮ್ಮ ಸೊಸೈಟಿ ಒಳಗೆ ಎಲ್ಲರೂ ಈಕ್ವಲ್ ಆಗಿ ಎಲ್ಲರೂ ಸಂಘದ ಅಭಿವೃದ್ಧಿ ಸಲುವಾಗಿ, ರೈತರ ಅಭಿವೃದ್ಧಿಗಾಗಿ ನಾವು ಅಷ್ಟರು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರಾಗಿ ನಮ್ಮ ಸಿದ್ದಪ್ಪನ ತಳವಾರು ಹಾಗೂ ಉಪಾಧ್ಯಕ್ಷರಾಗಿ ಶರಣಪ್ಪ ಗಂಗಾವತಿ ಅವಿರೋಧವಾಗಿ ಆಯ್ಕೆಯಾಗ್ಯಾರ. ಇವತ್ತು ನಾವು ಅವರು ಅಧ್ಯಕ್ಷರು ಇವ್ರು ಉಪಾಧ್ಯಕ್ಷರು ಅಂತ ಏನಿಲ್ಲ, ನಾವೆಲ್ಲ ಹನ್ನೆರಡು ಸದಸ್ಯರು ಅಧ್ಯಕ್ಷರೇ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ಇವತ್ತ ಅವ್ರು ಬೇಡ ಇವ್ರು ಬೇಡ ಅಂತ ಒಂದು ಮಾತು ಇಲ್ಲ, ಎಲ್ಲರೂ ಹಿರಿಯರು ಅದಾರ, ಹಿಂದ್ಲಿತ್ರ ನಡಿಸ್ಕೊಂಡ್ ಬಂದಾರ, ಅವ್ರ ಮಾರ್ಗದರ್ಶನದಲ್ಲಿ ಹಂಗ ಮುಂದೆ ಹರ್ಕೊಂಡು ಹೊಂಟೇವಿ. ಇವತ್ತಿನ ದಿವಸ ಅಧ್ಯಕ್ಷರಪ್ಪ ಅಂದ್ರೆ ಅವ್ರು ಹಿಂದೆ ಒಮ್ಮೆ ಅಧ್ಯಕ್ಷ ಆದವ್ರು ಅದಾರ, ಹಿರಿಯರು ಅದಾರ ಮತ್ತು ಇದ್ರ ಬಗ್ಗೆ ರೈತರ ಬಗ್ಗೆ ಭಾಳ ಅಪಾರ ಕಾಳಜಿ ಇದ್ದವ್ರು ಅದಾರ. ಅದಕ್ಕೆ ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಶರಣಪ್ಪ ಗಂಗಾವತಿ ಆಯ್ಕೆ ಮಾಡಿದ್ರು. ಅದ್ರ ಉದ್ದೇಶ ಏನಪ್ಪಾ ಅಂದ್ರೆ ನಮ್ದು ಇನ್ನೂ ನಮ್ಮ ಬ್ರ್ಯಾಂಚ್ ಮಾಡ್ಬೇಕಾಗಿತ್ತು ನಾವು ಯರ್ಗಲ್ಲೊಳಗೆ. ಆ ದೃಷ್ಟಿಯಿಂದ ಅಲ್ಲಿಗೊಬ್ರು ಉಪಾಧ್ಯಕ್ಷರು ಇರಲಿ, ಇಲ್ಲಿ ಅಧ್ಯಕ್ಷರು ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲರೂ ಒಮ್ಮತಲಿತ್ರ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಮಾಡಿದ್ರು. ಇನ್ನು ಮುಂದೆ ಹೇಳ್ಬೇಕಪ್ಪ ಅಂದ್ರೆ ಇದು ನಮ್ಮ ಸೊಸೈಟಿ, ನೀವು ಎಲ್ಲ ಸೊಸೈಟಿ ನೋಡ್ತೀರಿ, ನಮ್ದೊಂದು ಸೊಸೈಟಿ ಅಂದ್ರೆ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿ ಇದ್ದಂಗೆ ಐತಿ ನಮ್ದು. ಉದ್ದೇಶ ಏನಪ್ಪ ಅಂದ್ರೆ ಅದರಲ್ಲಿ ಎಲ್ಲ ನಿರ್ದೇಶಕರು, ಹಿಂದಿನ ಎಲ್ಲ ಅಧ್ಯಕ್ಷರು ಹಾಗೂ ನಮ್ಮ ಸೊಸೈಟಿ ಸೆಕ್ರೆಟರಿ ಸಿಬ್ಬಂದಿಗಳ ಶ್ರಮ ಅಪಾರ ಐತಿ. ಈ ಸಂಘ ಬೆಳಿಬೇಕಪ್ಪ ಅಂದ್ರೆ ನಾವು ನಿರ್ದೇಶಕರು ಅಷ್ಟೇ ಒಳ್ಳೆಯವರಿದ್ರೆ ಆಗುದಿಲ್ಲ, ಸಿಬ್ಬಂದಿನೂ ಭಾಳ ಪ್ರಾಮಾಣಿಕ ಇರ್ಬೇಕಾಗತ್ತ. ಕೆಲಸ ಒಳ್ಳೆ ರೀತಿ ಮಾಡಿದ್ರೆ ಮಾತ್ರ ಸಂಘ ಮುಂದೆ ಬರಕ್ಕೆ ಸಾಧ್ಯ ಐತಿ. ಆ ದೃಷ್ಟಿ ತಗೊಂಡ್ರೆ ನಮ್ಮ ಸಿಬ್ಬಂದಿ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಯಾವಾಗಲೂ ರೈತರ ಜೊತೆ ಭಾಳ ಒಳ್ಳೆ ರೀತಿಯ ಸಹಕಾರ ಇತ್ರ ನಮ್ಮ ಸರ್ಕಾರಿ ಇತ್ರ ಏನು ಬರ್ತಾವ ಸೌಲಭ್ಯಗಳು, ಇವತ್ತು ಬಿ ಕೆ ಸಿ ಸಿ ಸಾಲ ಇರ್ಬೋದು, ಈ ಬಿನ್ ಶೆಟ್ಟಿ ಸಾಲ ಇರ್ಬೋದು, ಹಾಗೂ ಯಶಸ್ವಿನಿ ಇರ್ಬೋದು, ಮತ್ತು ಇನ್ನಿತರ ಏನಿರ್ತಾವ ನಮ್ಮ ಸರ್ಕಾರಿ ಇಲಾಖೆ ಇತ್ರ ಏನು ಗೈಡೆನ್ಸ್ ಬರ್ತಾವು, ಸರ್ಕಾರದ ಏನು ನಮ್ಮ ರೈತರಿಗೆ ತಲುಸ್ಬೇಕಂತ ಯೋಜನೆಗಳದಾವು, ಅದನ್ನು ಚಾಚು ತಪ್ಪದೆ ಯಾವುದೇ ವಿಳಂಬನೆ ಇಲ್ಲದೆ ನಮ್ಮ ರೈತರಿಗೆ ಮುಟ್ಸ್ಯಾರ. ಆ ಮುಟ್ಸ್ಯಾರ ಅನ್ನೋದಕ್ಕೆ ನಮ್ಮ ಬ್ಯಾಂಕ್ ಅಲ್ಪ ಅವಧಿ ಒಳಗೆ ಇಂಥ ದೊಡ್ಡ ಸಾಧನೆ ಮಾಡಿ ನಮ್ಮ ಮೇಲೆ ನಂಬಿಕೆ ಇಟ್ಟಾರ. ಅವ್ರ ನಂಬಿಕೆ ಉಳಿಸ್ಕೊಳ್ಳೋ ಕೆಲಸನೂ ಮಾಡ್ತೀವಿ.
ಜ್ಯೋತಿ ಶ್ರೀನಿವಾಸ್ ವಡ್ಡಾರ್. ನಾನು ಪ್ರಥಮವಾಗಿ ಸೊಸೈಟಿಗೆ ನಿರ್ದೇಶಕ ಇದ್ದೀನಿ. ಸಾರಿ, ಸೂರ್ಯಸಲೆ ನನಗೆ ಧನ್ಯವಾದಗಳು.
ಐದು ವರ್ಷದ ಅವಧಿಗೆ ಆಯ್ಕೆಯಾದ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ನಿರ್ದೇಶಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಚುನಾವಣಾ ಅಧಿಕಾರಿ ವೀರೇಶ್ ಬಳೆಗಾರ್ ಹಾಗೂ ಸಹಾಯಕ ಚುನಾವಣಾ ಅಧಿಕಾರಿ ಮುಖ್ಯ ಕಾರ್ಯನಿರ್ವಾಹಕ ರಾಮಣ್ಣ ಖಾನಾಪುರ್ ಕಾರ್ಯನಿರ್ವಹಿಸಿದರು. ಈ ವೇಳೆ ನಿರ್ದೇಶಕರಾದ ಚನ್ನಬಸಪ್ಪ ಕುಸ್ತಿ, ಬಾಲಪ್ಪ ತಳವಾರ್, ಅಶೋಕ್ ವಾಲಿಕಾರ್, ಗುರುಸಿದ್ದಪ್ಪ ಗೌಡರ್, ಹನುಮ ಹನುಮಪ್ಪ ಕಂಗಳ್, ಭುವನೇಶ್ವರಿ ಬಸವರಾಜ್ ಪಡಶೆಟ್ಟಿ, ಜ್ಯೋತಿ ಶ್ರೀನಿವಾಸ್ ವಡ್ಡರ್, ಜಗದೀಶ್ ಪಂಪನ್ನವರ್, ಶರಣಪ್ಪ ವಡ್ಡರ್, ಗಿರಿಜಾ ಪಾಟೀಲ್ ಹಾಗೂ ಊರಿನ ಹಿರಿಯರು ಗಣ್ಯರಾದ ಸಿದ್ದಪ್ಪ ಗಿರಿಜರಿ, ಬಸಪ್ಪ ಚಲವಾದಿ, ಬಸನಗೌಡ ಪಾಟೀಲ್, ವಿಶಾಲ್ ಬಿರಾದಾರ್, ಮಲ್ಲಿಕಾರ್ಜುನ್ ಗೌಡರ್, ಬಿಯಪ್ಪ ಕೋಳೂರ್, ಬಸಪ್ಪ ಕೇಸಾಪುರ್, ಶಿವಪ್ಪ ಆಲೂರ್, ಶ್ರೀನಿವಾಸ್ ಗೋಂಡಿ, ಬಸವರಾಜ್ ಡಮ್ನಾಳ್, ರಾಶಿಯಪ್ಪ ವಾಲಿಕಾರ್ ಹಾಗೂ ಪಿಕೆಪಿಎಸ್ನ ಸಿಇಒ ಆರ್ಪಿ ಖಾನಾಪುರ್, ಸಿಬ್ಬಂದಿಗಳಾದ ಜಿಕೆ ಬಿರಾದಾರ್, S G Gowdar, S S Kusti, S L Biradar, B S Bangargund, Mahantesh Kanti, Basavaraj Padashetty, Gyanappa Gowdar, Basavaraj Talawar, Gundappa Biradar ಇತರರು ಉಪಸ್ಥಿತರಿದ್ದರು.